Hey guys, welcome back to my channel Nidhi Vlogs Kannada. ನನ್ನ ಚಾನಲ್ಗೆ ಸ್ವಾಗತ. ಇದು ಹತ್ತು ನಿಮಿಷದ ವಿಡಿಯೋ ಇದೆ, ದಯವಿಟ್ಟು ಫುಲ್ ನೋಡಿ, request. Guys, welcome back to my channel Nidhi vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನನ್ನ ಚಾನಲ್ನ ಯಾರು ಹೊಸಬ್ರು ನೋಡ್ತಿದ್ರೆ ಗೊತ್ತಲ್ಲ ಏನು ಮಾಡಬೇಕು? ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಮಾಡೋದು ಸಬ್ಸ್ಕ್ರೈಬ್. ಬನ್ನಿ ವಿಡಿಯೋ ಶುರು ಮಾಡೋಣ. ಇವಾಗ ನಾನು ಟೈಮ್ ಬಂದು 5-6 ಗಂಟೆ ಆಗ್ತಾ ಬರ್ತಿದೆ. ನಾನು ನಮ್ಮ ಚಿಕ್ಕಮ್ಮನ ಮನೇಲಿದ್ದೀನಿ. ಸೊ ಯಾರೂ ಇಲ್ಲ ನಮ್ಮ ಚಿಕ್ಕಮ್ಮನ ಮನೇಲಿ. ನಮ್ಮಮ್ಮ ರೆಡಿ ಆಗ್ತಿದ್ದಾರೆ ನೋಡಿ ಅಲ್ಲಿ. ಹಾಯ್ ಮೇಡಮ್ಮ. ಸೊ ನಾನು, ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಈಗ ಹೊರಗಡೆ ಹೊರಟಿದ್ದೀವಿ. ನನ್ನ ತಂಗಿ ಕೂಡ ಬರ್ತಿಲ್ಲ, ಅವಳು ಬಾಸ್ಕೆಟ್ ಬಾಲ್ಗೆ ಹೋಗಿದ್ದಾಳೆ. ನಾನು, ನಮ್ಮ ಚಿಕ್ಕಮ್ಮ ಹಾಗೆ ನಮ್ಮಮ್ಮ ಮೂರು ಜನನೇ ಹೋಗ್ತಿರೋದು. ಸೊ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋ ನಿಮಗೆ ಅಪ್ಡೇಟ್ಸ್ ಬೇಕಾ? ಸೊ ಮರೀದೆ ಫುಲ್ ವಿಡಿಯೋ ನೋಡಿ ಬನ್ನಿ. ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ನೋಡಿ, ನಿಮ್ಗೆ ಒಂದು ತೋರಿಸ್ಬೇಕು, ಇರಿ ಇರಿ ಇರಿ. ನಾನು ತೋರಿಸಿದ್ದೆ ಬೆಕ್ಕನ್ನ ನಿಮಗೆ ಒಂದು ವಿಡಿಯೋನ ಹಾಕಿದ್ದೆ ನೋಡಿ. ಈಗ ಅವಳು ಪ್ರೆಗ್ನೆಂಟ್ ನಮ್ಮಮ್ಮು. ಅಮ್ಮು ಅಮ್ಮು ನೋಡಿ, ಪೋಸ್ ಕೊಡು ಅಮ್ಮ. ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡು. ಓಡೋದ್ಲು. ಹಾಂ, ಇರಿ ಇರಿ ಒಂದು ನಿಮಿಷ, ಪೆಡಿಗ್ರಿ ಫುಡ್ ತಗೊಬರ್ತೀನಿ. ಗೈಸ್, ಅವಳ ಫುಡ್ನ ಅನ್ನಾಡ್ಸಿದ್ರೆ ಸಾಕು ನೋಡಿ. ಬೇಕಾ? ಬಾ ಬಾ, ಹಾಕ್ತೀನಿ, ಬಾ ಬಾ, ಹಾಕ್ತೀಯಾ? ಏನು ಯಾಕೆ ಅಮ್ಮು ಹಾಕಿದ್ದೀನಲ್ವಾ? ನೋಡಿ ನೋಡಿ, ಪ್ರೆಗ್ನೆಂಟ್ ಲೇಡಿ ಹೆಂಗೆ ಆಡ್ತಿದ್ದಾಳೆ. ಬಾ ಅಮ್ಮು, ಬಾ ಬಮ್ಮ ಬಮ್ಮ. ಯಾವ್ದದು ಪೆಡಿಗ್ರಿ ತಿನ್ನು ತಿನ್ನು. ಹ್ಞೂ, ಅಲ್ಲಿದೆ ನೋಡು, ಅಲ್ಲಿ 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 ನೋಡು, ಅಲ್ಲಿ ನೋಡು. ಆಯ್ತು ಆಯ್ತು ಆಯ್ತು, ತಿನ್ನಮ್ಮ, ಬಾ ಬಾ. ಕೂಚು ಕೂಚು, ಇಲ್ಲಿ ಕೂಚು, ಬಾ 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 ಇಲ್ಲಿ ನೋಡು, ಪೆಡಿಗ್ರಿ ಕೊಡ್ತೀನಿ ನಾನು. ನೋಡಿ, ಅವಳ ಫುಡ್ ಇಲ್ಲಿದೆ, ಇಷ್ಟೊಂದಿದೆ. ನೋಡಿದ್ರಲ್ಲ ನಮ್ಮಮ್ಮ ಹೇಗಾಗಿದ್ದಾಳೆ. ನಾನು ಮುಂಚೆ ವಿಡಿಯೋದಲ್ಲಿ ಹಾಕಿದ್ದೆ, ನಾನು ನನ್ನ ತಂಗಿ ಚಾಲೆಂಜ್ ಮಾಡುವಾಗ ಹಾಕಿದ್ದೆ ಅನಿಸುತ್ತೆ ಆ ವಿಡಿಯೋನ. ಸೊ ಹಂಗಿದ್ದೋಳು ಹಿಂಗೆ ಆಗೋಗಿದ್ದಾಳೆ ಈಗ. ಪ್ರೆಗ್ನೆಂಟ್ ಲೇಡಿ, ಅವಳು ಹುಷಾರಾಗಿ ನೋಡ್ಕೋಬೇಕು, ಅವಳನ್ನು ಈಚೆ ಬಿಡಬಾರ್ದು ಈಗ. ಸೊ ಕೆಲವ್ರು ಅನ್ಕೋತಾರೆ, ಅಯ್ಯೋ ಪೆಟ್ಸ್ ಅಲ್ವಾ, ಏನಕ್ಕೆ ಇಷ್ಟು ಇದು ಮಾಡ್ತೀರಾ ಅಂತ. ಆದ್ರೆ ಪೆಟ್ಸ್ಗಳು ನಮ್ಮ ಥರನೇ ಅಲ್ವಾ? ಸೊ ಅವರು ಮಗು ಥರ. ನನಗಂತೂ ಪೆಟ್ಸ್ ಅಂದರೆ ತುಂಬ ನೋಡ್ಕೊಳಕ್ಕೆ ಇಷ್ಟ. ಬಟ್ ನನ್ನ ಮನೇಲಿ ನಾನು ಕರಗಿ ಹಾಗಾಗಿದ್ರಿಂದ ನಮ್ಮ ಮನೇಲಿ ಇನ್ನೇನು ಸಾಕಲ್ಲ ಅಂತ ಡಿಸೈಡ್ ಆಗಿದ್ದಷ್ಟೇ.
ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿರುತ್ತಲ್ಲ, ಇನ್ನು ಯಾವಾಗಲೂ ಇವ್ರ ಮನೇಲಿ ತುಂಬ ಜನ ಇಷ್ಟಪಡ್ತಾರೆ ಬೆಕ್ಕನ್ನ. ಸೊ ಇವ್ರಿಗೆ ಆಗಿ ಬರುತ್ತೆ ಬೆಕ್ಕು, ನಮ್ಗೆ ಆಗಿ ಬರಲ್ಲ. ಮೀನ್ಸ್ ನಾವು ತಂದಾಗಲೇ ಏನಾದ್ರು ಪ್ರಾಬ್ಲಮ್ ಆಗೋದು ಆ ಥರ ಆಗುತ್ತೆ. ಸೊ ಬೇಡ ಅಂತ ಡಿಸೈಡ್ ಮಾಡಿದ್ದೀವಿ. ಹಾಗೆ ವೆದರ್ ತೋರಿಸ್ತೀನಿ ರೀ, ವೆದರ್ ಹೇಗಿದೆ ಅಂತ. ವೆದರ್ ಅಂತೂ ಫುಲ್ ಕೂಲ್ ಕೂಲಾಗಿದೆ. ಸೊ ನೋಡಿ, ಇಲ್ಲಿಂದ ರಿಂಗ್ ರೋಡ್ ಕಾಣುತ್ತೆ. ಇರಿ ಒಂದು ನಿಮಿಷ. ಹಾಂ, ರಿಂಗ್ ರೋಡ್ ಇದು. ಎಸ್, ಅಲ್ಲಿ ಕಾಣಿಸ್ತಿದೆ ನೋಡಿ, ಅದು ರಿಂಗ್ ರೋಡ್. ರಿಂಗ್ ರೋಡು ಇಂದ ಇಲ್ಲಿ ನಿಂತ್ಕೊಂಡು ಆ ರಿಂಗ್ ರೋಡಲ್ಲಿ ಏನೇನು ಗಾಡಿ ಓಡಾಡುತ್ತೆ ಅವೆಲ್ಲ ನಮಗೆ ಕಾಣುತ್ತೆ. ಸೊ ನಾನು ಅಮ್ಮ ರೆಡಿ ಇದ್ದೀವಿ, ಅಮ್ಮ ರೆಡಿ ಇದ್ದಾರೆ. ಸೊ ಅಜ್ಜಿ ಜೊತೆ ಏನೋ ಮಾತಾಡ್ತಿದ್ದಾರೆ. ಹಾಗೆ ನಮ್ಮ ಚಿಕ್ಕಮ್ಮ ಕೂಡ ರೆಡಿ ಆಗ್ತಿದ್ದಾರೆ. ಸೊ ಒಂದು ಬೇಜಾರು ಏನು ಗೊತ್ತಾ, ನನ್ನ ತಂಗಿ ಇಲ್ಲ, ಹಾಗೆ ನಮ್ಮ ಅಣ್ಣ ಇಲ್ಲ. ನನ್ನ ಸಣ್ಣ ಎಲ್ಲೂ ಬರ್ತಿರ್ಲಿಲ್ಲ, ಬಟ್ ಆದ್ರೂ ನನ್ನ ತಂಗಿ ಇಲ್ಲ, ಸಖತ್ ಬೋರ್ ಹೊಡಿತಾ ಇದೆ, ಗೊತ್ತಿಲ್ಲ. ಅವಳು ಬಾಸ್ಕೆಟ್ಬಾಲ್ ಮ್ಯಾಚ್ ಇದೆ ಅಂತ ಅವಳು ಅವಳು ಸುಮ್ಮನೆ ತಿನ್ನಲಿಲ್ಲ, ಅವಳು ಬರ್ತಿದ್ಲು. ಸೊ ಬನ್ನಿ ಹೇಗಾಗುತ್ತೆ ನೋಡೋಣ. ಗೈಸ್, ಈಗ ಹೊರಟಿದ್ದೀವಿ. ಅಪ್ಪ ಏನು ಡೌನ್. ಬನ್ನಿ ಈಗ ಹೋಗ್ತಾ ಇದ್ದೀವಿ. ಎಲ್ಲ ಹೋಗ್ತಿದ್ದೀವಿ, ಏನು ಕತೆ ಅಂತ ಮುಂದೆ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ತಿಳಿಸ್ತೀನಿ. ನೋಡಿ ಹಿಂಗೆ ಡೌನ್ ಆಗ್ತಾ ಆಗ್ತಾ ಏನೇನೋ ಮಾತಾಡ್ತಿದ್ದೀನಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಅಮ್ಮ ಮತ್ತು ಚಿಕ್ಕಮ್ಮ ತರಕಾರಿ ತಗೋತಿದ್ದಾರೆ. ಸೊ ಈಗ ಆಟೋಲ್ಲಿ ಹೋಗ್ತಿದ್ದೀವಿ, ಕಾಲು ನೋವು ಅಂತ. ಸೊ ನಾನು ಅಮ್ಮ ಚಿಕ್ಕಮ್ಮ ಮೂರು ಜನನೂ ಆಟೋ.
ಇಲ್ಲೂ ಒಂದು ತರಕಾರಿ ಐತೆ.
ಸೊ ಗೈಸ್, ಫೈನಲಿ ರೀಚ್ ಆದ್ವಿ. ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ನೋಡ್ತಿರ್ಬೋದು, ನೋಡ್ತಾ ಚೆನ್ನಾಗಿ ಗೊತ್ತಾಗುತ್ತೆ ನಿಮಗೆ. ಗೋಲ್ಡ್ ಶಾಪಿಗೆ ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಿ ಅಂದರೆ ಗೋಲ್ಡ್ ಚೀಟಿ ಅಂತಾರಲ್ಲ, ಅಂದರೆ ಚಿನ್ನದ ಚೀಟಿ, ಅದಕ್ಕೋಸ್ಕರ ಬಂದಿದ್ದೀವಿ. ಸೊ ವೆದರ್ ಅಂತೂ ಫುಲ್ ಚಿಲ್ ಚಿಲ್ಲಾಗಿದೆ. ಏನಾದ್ರು ತಿನ್ಕೊಂಡು ಹೋಗಲೇಬೇಕು. ಆಬ್ವಿಯಸ್ಲಿ ಹೊರಗಡೆ ಬಂದಮೇಲೆ ಹೊರಗಡೆ ತಿನ್ನೋದಿದ್ದೇ ಇರುತ್ತಲ್ವ. ಕಮೆಂಟ್ ಮಾಡಿ ಹಾಗೆ ಯಾರ ಹಂಗೆ ನಂತರ. ನಂಗಂತೂ ಹೊರಗಡೆ ಬಂದಮೇಲೆ ಏನಾದ್ರು ತಿನ್ಕೊಂಡೇ ಹೋಗ್ಬೇಕು. ಸೊ ನಿಮ್ಗೆ ಯಾರಿಗೆಲ್ಲ ಆ ಥರ ಅನಿಸಿದೆ ಕಮೆಂಟ್ ಮಾಡಿ. ಅದು ಆ ಥರ ಇರ್ತೀರಾ? ಸೊ ನನಗೆ ಕೆಳಗಡೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಬನ್ನಿ ಹಾಗೆ ವಿಡಿಯೋ ಶುರು ಅಂದರೆ ಕಂಟಿನ್ಯೂ ಮಾಡೋಣ, ಓಕೆನಾ? ಹೇ ಗಾಯ್ಸ್, ಫೈನಲಿ ಮನೆಗೆ ಬಂದ್ವಿ. ಗೋಲ್ಡ್ ಶಾಪಿಂದ ಹಂಗೆ ಮನೆಗೆ ಬಂದ್ವಿ. ನೋಡಿ ಇಲ್ಲಿ ಮಸಾಲೆ ಪುರಿ. ಇದಂತೂ ಬಯಸೆ ಏನೋ ಅಂತಾರಲ್ಲ, ಬಯಸಲ್ಲಿ ಬಂದ ಭಾಗ್ಯ ಇದು. ಇದನ್ನು ನನಗೆ ಅಮ್ಮನ ಫ್ರೆಂಡ್ ಕೊಡಿಸಿದ್ದು. ಇವತ್ತು ನಾನು ಗೋಲ್ಗಪ್ಪ ತಿನ್ಕೋಬೇಕು ಅಂತ ಹೋಗಿದ್ದು, ಗೋಲ್ಗಪ್ಪ ತಿನ್ನೋಣ ಅಂತ. ಸೊ that ಸಿಗಲಿಲ್ಲ. ಸೊ ಇದು ನನಗೆ ಸಿಕ್ತು. ಸೊ ಇನ್ನು ಸವಿಬೇಕು. ಸೊ ನನ್ನ ತಂಗಿ ಇಲ್ಲ, ಅವಳು ಬಂದರೆ ಅವಳ ಜೊತೆನೂ ಶೇರ್ ಮಾಡೋಣ ಅಂತ ಇದ್ದೀನಿ. ಸೊ ಬನ್ನಿ, ಇದು ಬೇರೆ ಕಡೆ ತಗೊಂಡಿರೋದು. ಸೊ ಟೇಸ್ಟ್ ನೋಡೋಣ ಬನ್ನಿ, ಹೇಗಿರುತ್ತೆ ಗೊತ್ತಿಲ್ಲ. ಬಿಸಿ ಇದೆ.
ಪರವಾಗಿಲ್ಲ, ನಾವು ಮಾಮೂಲಿ ತಗೋತೀವಲ್ಲ ಅಷ್ಟೇನು ಚೆನ್ನಾಗಿಲ್ಲ, ಬಟ್ ಓಕೆ ಓಕೆ ಇದೆ. ನೀವು ಆ ಕಡೆ ಈ ಕಡೆ JP Nagar side ಇದ್ದರೆ ಟ್ರೈ ಮಾಡಿ, ಓಕೆನಾ? ಸೊ ಗಾಯ್ಸ್, ಮಸಾಲೆ ಪುರಿ ತಿಂದಾಯಿತು. ಇವಾಗ ನಮ್ಮಮ್ಮ ಏನು ಪ್ರಿಪೇರ್ ಮಾಡ್ತಿದ್ದಾರೆ ಅಂತ ಬನ್ನಿ ಅಡುಗೆ ಮನೆಗೆ ಹೋಗಿ ನೋಡೋಣ. ಸೊ ಗಾಯ್ಸ್ ನೋಡಿ, ಈ ಕಡೆ ಅನ್ನಕ್ಕೆ ಇಟ್ಟಿದ್ದಾರೆ, ಅಂದರೆ ಬಿಸಿ ಅನ್ನಕ್ಕೆ. ಸೊ ಈ ಕಡೆ ಬಜ್ಜಿ ಮಾಡ್ತಾ ಇದ್ದಾರೆ, ಮೆಣಸಿನ್ಕಾಯಿ ಬಜ್ಜಿ. ಸೊ ನಾನೇನು ಮೆಣಸಿನ್ಕಾಯಿನಲ್ಲಿ ಬೇರೆ ಡಿಶ್ ಮಾಡ್ತಾರೆ ಅಂತ ಕೇಳಿದ್ರೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಿದ್ದಾರೆ. ಯಾಕಂದರೆ ನನ್ನ ಪಾಲಿಸಿ ಏನಂದರೆ, ನನಗೆ ಬೇಳೆ ಸಾರು ಮಾಡಿದ್ರೆ ಇಂಥ ನಾನು ನೆಂಚ್ಕೊಳಕ್ಕೆ ಮಾಡಬೇಕು, ಬೋಂಡನೋ ಬಜ್ಜಿನೋ. ಸೊ ನಮ್ಮಮ್ಮ ಬಜ್ಜಿ ಮಾಡ್ತಿದ್ದಾರೆ ನನಗೋಸ್ಕರ. ಹಾಗೆ ನಮ್ಮ ಚಿಕ್ಕಮ್ಮ ಬಂದಿದ್ರಲ್ಲ, ಸೊ ಸ್ವಲ್ಪ ಮಾಡಿ ಅವ್ರಿಗೂ ಕೊಟ್ಟು ಕಳಿಸಿ ಆಮೇಲೆ ನಾವು ಮಿಕ್ಕಿದ್ದು ಮಾಡ್ಕೊಳ್ಳೋಣ ಅಂತ. ಇವಾಗ ಚಿಕ್ಕಮ್ಮ ನನ್ನ ತಂಗಿ ಬಂದಮೇಲೆ, ಅವಳು ಬಾಸ್ಕೆಟ್ ಬಾಲಲ್ಲಿದ್ದಾಳೆ, ಅವಳು ಬಂದಮೇಲೆ ಹೋಗಬೇಕಲ್ಲ. ಸೊ ನಮ್ಮ ಚಿಕ್ಕಮ್ಮಂಗೆ ಎಷ್ಟು ಮಾಡ್ಕೊಸ್ಬಿಡೋಣ ಫಸ್ಟು ಅಂದ್ಬಿಟ್ಟು ಮಾಡ್ತಿದ್ದಾರೆ ಅಮ್ಮ ನೋಡಿ. ಗಾಯ್ಸ್, ಈಗ ನನ್ನ ತಂಗಿ ಬಂದ್ಲು.
ಅವನಮ್ಮ ಅವನೇನೊಂದು ಕಾಲ್ ಗಂಟೆ ಬರ್ಬಿಟ್ಟು ಮ್ಯಾಚ್ ಆಡ್ತಿದ್ದಾನೆ ಅವಂದು.
ಶೋಮನ ಅಂದರೆ ಬೇಡವಂತೆ ಅವಳಿಗೆ. ಸೊ ಫುಲ್ ಬೆವತ್ತೋಗಿದ್ದಾಳೆ, ಸೊ ಬೇಡ ಅಂದು.
ಈ.
ಸೊ ಗಾಯ್ಸ್, ನನ್ನ ತಂಗಿ ಈಗ ಬಂದಿದ್ದಾಳೆ. ಸೊ ಸೈಕಲ್ ಹೊಡಿತಿದ್ದಾಳೆ. ಬಂದ ತಕ್ಷಣ ಸೈಕಲ್ ಹೊಡಿತಾಳೆ ನೋಡಿ. ಏನು ಹೇಳ್ಬೇಕು ಈ ಹುಡುಗಿಗೆ, ಕರ್ಮ ಕರ್ಮ. ಗಾಯ್ಸ್, ಚಿಕ್ಕಮ್ಮ ಹೋದರು, ಮೀನ್ಸ್ ಸಿರಿ ಬಂದಿದ್ದು ಬಾಸ್ಕೆಟ್ ಬಾಲ್ ಮುಗಿಸ್ಕೊಂಡು ಹಾಗೆ ಹೋದರು ಅವ್ರ ಮನೆಗೆ. ಅಣ್ಣ ಆಗಿರ್ಬೋದು, ಅಣ್ಣ ಬಂದಿದ್ದ, ಅವನು ಕೂಡ ಬಾಸ್ಕೆಟ್ ಬಾಲ್ ಮುಗಿಸ್ಕೊ ಬಂದಿದ್ದ. ಸೊ ಕರ್ಕೊ ಹೋದ ಚಿಕ್ಕಮ್ಮ ಮತ್ತು ಸಿರಿನ, ಓಕೆನಾ? ನೆಕ್ಸ್ಟ್ ಇನ್ನೇನು ಕೆಲಸ ಅಂದರೆ, ನಾನೊಂದು ಬಜ್ಜಿ ತಿಂದೆ, ಸೂಪರಾಗಿತ್ತು. ಒಂದು ನೋಡಿ, ನಾನು ತಿನ್ನಲ್ಲ ಬಜ್ಜಿ, ಅದ್ರ ಜೊತೆ ಬಿಸಿಬೇಳೆ ಬಾತ್ ಮಾಡಿದ್ದೆಲ್ಲ ಬೆಳಗ್ಗೆ, ಅದು ಕೂಡ ನೆಂಚ್ಕೊಂಡು ತಿಂದಾಯಿತು. ಆ ಬಜ್ಜಿ ಅಂತ ಬಾಯಿಗೆ ಹಾಕ್ತಿದ್ರೆ ಚಿಲ್ ಕೊಡುತ್ತಲ್ಲ ನಾಲ್ಗೆಗೆ, ಅದಕ್ಕಿಂತ ರುಚಿ ಇನ್ನೊಂದಿಲ್ಲ ಫ್ರೆಂಡ್ಸ್. ಸೊ ಅದು ಹೆಂಗೆ ಅನ್ನತ್ತೆ ಅಂದರೆ, ಚಿಲ್ ಚರ್ರ್ ಅಂದಾಗ ಒಂಥರ ಇರುತ್ತೆ. ಸೊ ಇವಾಗ ನಂಗೆ ನಿದ್ದೆ ಬರ್ತಾ ಇದೆ, ಕಣ್ಣು ಎಳೀತಾ ಇದೆ, ಸ್ವಲ್ಪ ಲೈವ್ ಸಪೋರ್ಟರ್ಸ್ಗೆ ಹೋಗಬೇಕು. ಹಾಗೆ ಇಲ್ಲಿ ನಾನು ನಿನಗಾಗಿ ಸೀರಿಯಲ್ ನೋಡ್ತಾ ಇದ್ದೀನಿ, ನೋಡ್ತಿರ್ಬೋದು, ನಾನು ನಿನಗಾಗಿ ಸೀರಿಯಲ್ ನೋಡ್ತಾ ಇದ್ದೀನಿ. ಈಗ ನಂದಂತೂ ಊಟ ಆಗಿದೆ ಒಂದೊಂದು ಬೇಕು ಅನ್ಸಿದ್ರೆ ಬಿಸಿ ಅನ್ನ ಮಾಡಿರ್ತಲ್ಲ, ಒಂಚೂರು ಬಜ್ಜಿ ನೆಂಚ್ಕೊ ಊಟ ಮಾಡೋದು. ಬಜ್ಜಿ ಕೂಡ ತಿಂದಿದ್ದೀನಿ, 2 ಬಜ್ಜಿ. ಸೊ ನೋಡೋಣ ಬನ್ನಿ. ಗಾಯ್ಸ್, ಈಗ 9 ಗಂಟೆ ಆಯಿತು ಟೈಮು. ಅಪ್ಪ ಇನ್ನೇನು ಬರ್ತಾರೆ, ಅವ್ರು ಬಂದಮೇಲೆ ಊಟ ಮಾಡಿ ಪಾಚ್ಕೊಳ್ಳೋದಷ್ಟೇ ಕೆಲಸ. ಸೊ ಸ್ವಲ್ಪ ಸಪೋರ್ಟಿಂಗ್ ಹೋಗೋದಿದೆ, ಸಪೋರ್ಟಿಂಗ್ ಹೋಗಿ ಮಲ್ಕೊಳ್ಳೋದು. ಯೂಶ್ವಲಿ ಮಲ್ಕೊಳ್ಳೋದು 11 ಗಂಟೆ. ಚಿಕ್ಕಮ್ಮ ಕಾಲ್ ಮಾಡ್ತಾರೆ, ಚಿಕ್ಕಮ್ಮನ ಜೊತೆ ಮಾತಾಡ್ಕೊಂಡು ಪಾಚ್ಕೊಳ್ಳೋದು. ಸೊ ಈ ವಿಡಿಯೋ ಇಲ್ಲ ಎಂಡ್ ಮಾಡ್ತೀನಿ ನಾನು, ತುಂಬ ಲೆಂತಿ ಆಗುತ್ತೆ. So bye guys, bye bye.
ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸೊ ನನ್ನ ಚಾನಲ್ನ ಯಾರಾದ್ರು ಹೊಸಬ್ರು ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಹಾಗೆ ಬೆಳೆಸಿ ಅಂತ ಕೇಳ್ಕೊತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮಮ್ಮ ಹೇಳ್ತಿದ್ದಾರೆ ನೋಡಿ. ಆಮೇಲೆ ಬೆಲ್ ಐಕನ್ ಟನ್ ಟನ್ ಅಂತ ಹೊಡೀರಿ, ಓಕೆನಾ? Bye bye guys, bye madam, bye madam, bye ಅನ್ನು ಜೋರಾಗಿ.
ಬಾಯ್.
ನೋಡಿ, ಬಾಯ್ ಜೋರಾಗಿ ಹೇಳ್ತಿದ್ದಾರೆ.
ಬಾಯ್.
ನನ್ನ ಮಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋದೇ ಇಲ್ಲ ನೋಡಿ ಮಮ್ಮ.
ಸಪೋರ್ಟ್ ಮಾಡಿ ಅಂತ ತುಂಬಾ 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 ಹೇಳಿದ್ದೀನಿ.
ನೋಡಿ, ಹೇಳಿದ್ದಾರಂತೆ. Okay guys, bye bye, thank you. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಫುಲ್ ವಿಡಿಯೋ ನೋಡಿ ಅಂತ ನಾನು ರಿಕ್ವೆಸ್ಟ್, ಹಾಗೆ ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡಬೇಡಿ ಅಂತಲೂ ರಿಕ್ವೆಸ್ಟ್. ನಾನು ಈಗ 1000 ರೀಚ್ ಆಗೋ ಹತ್ರದಲ್ಲಿದ್ದೀನಿ. ಸೊ ಒಂಚೂರು ಹೆಲ್ಪ್ ಮಾಡಿ, ಹಾಗೆ ವಾಟ್ಸಪ್ಪನ್ನು ಕಂಪ್ಲೀಟ್ ಮಾಡಿ. ನನ್ನ ವೀಡಿಯೋಸ್ ನೋಡಿ ವಾಟ್ಸಪ್ ಕಂಪ್ಲೀಟ್ ಆಗಿದೆ. ಸೊ ನಂಗೆ ಹೆಲ್ಪ್ ಮಾಡಿ. Bye bye guys. Watching Nidhi Vlogs Kannada. Subscribe for more videos.